ಹಾಯ್ ಹಲೋ ಗೈಸ್, ನಾನು ಇವತ್ತು ನಿಮಗೆ ಒಂದು ಎ ಸಿದು ಟಿಪ್ ಕೊಡ್ತೀನಿ ಏನು ಅಂತ ಆ, ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಸಮ್ಮರಲ್ಲಿ ತುಂಬ ಯೂಸ್ಫುಲ್ಲು. ಯಾವತ್ತೂ ನೀವು ಬಿಸಿಲಲ್ಲಿ ಎಲ್ಲಾದರೂ ಅಂಡರ್ಗ್ರೌಂಡ್ ಪಾರ್ಕಿಂಗಲ್ಲಿ ಎಲ್ಲೇ ನಿಲ್ಸಿದ್ರು ಸಮ್ಮರಿಂದ ಹ್ಯುಮಿಡಿಟಿ ಆಗಿರುತ್ತೆ, ಬಿಸಿಲು ಬಿದ್ದು ಜಾಸ್ತಿ ಒಳಗಡೆ ಎಲ್ಲ ಹೀಟ್ ಆಗಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನೀವು ಕಾರ್ನ ಸ್ಟಾರ್ಟ್ ಮಾಡಿ ವಿಂಡೋ ಎಲ್ಲ ಡೌನ್ ಮಾಡಬೇಕು. ವಿಂಡೋ ಡೌನ್ ಮಾಡಾದ್ಮೇಲೆ ಆಟೋಗೆ ಇಟ್ಕೊಳ್ಳಿ. ಆಟೋಗೆ ಇಟ್ಮೇಲೆ ಅದು ಏನು ಮಾಡುತ್ತೆ ಅಂದರೆ, ಏರ್ ಟೆಂಪ್ರೇಚರ್ ನೋಡ್ಕೊಂಡು ಬ್ಲೋವರ್ ಅದು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಬಟ್ ಇದರಲ್ಲಿ ನಿಮಗೆ ಇನ್ನೊಂದು ಏನಂತ ಅಂದರೆ, ಟೆಂಪ್ರೇಚರ್ ನೀವೇ ಅಡ್ಜಸ್ಟ್ ಮಾಡ್ಕೋಬೋದು. ಆಟೋ ಎ ಸಿ ತೋರಿಸಿ ನೋಡಿ, ಈಗ ಟ್ವೆಂಟಿ ತ್ರೀ ಇದೆ ನೋಡಿ. ನಾವು ಟೆಂಪ್ರೇಚರ್ ಹೆಂಗ್ ಮಾಡ್ತೀವಿ, ಬ್ಲೋವರ್ ಹಂಗೆ ವರ್ಕ್ ಆಗುತ್ತೆ. ಆಟೋ ಎ ಸಿ ಅಂದರೆ ಕಂಪ್ಲೀಟಾಗಿ ಅದು ವರ್ಕ್ ಮಾಡಲ್ಲ. ನಾವು ಒಂದು ಏನು ಟೆಂಪ್ರೇಚರ್ ಕೊಡ್ತೀವಿ ಅದ್ರ ಮೇಲೆ ಅದು ಏರ್ ಬ್ಲೋವರ್. ನೋಡ್ಕೊಳ್ಳಿ, ಇವಾಗ ಟೆಂಪ್ರೇಚರ್ ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಬ್ಲೋವರ್. ಟೆಂಪ್ರೇಚರ್ ಫುಲ್ low ಮಾಡ್ಕೊಳ್ಳಿ. ಒಳಗಡೆ ನಿಮ್ಗೆ ಏನು ಹೀಟ್ ಏರಿತ್ತು ಅದೆಲ್ಲ ಆಚೆ ಹೋಗುತ್ತೆ. ವಿಂಡೋ ತೆಗ್ದಿದೆ, ನಾಲ್ಕು ವಿಂಡೋನು ತೆಗಿಬೇಕು. ಆಮೇಲೆ ನೀವು ನಾರ್ಮಲ್ ಟೆಂಪ್ರೇಚರ್ ಆಲ್ಮೋಸ್ಟ್ ಅಲ್ಲೆಲ್ಲ twenty three degree, twenty two ಆ ಥರ ಇಟ್ಕೋತಾರೆ. ಜಾಸ್ತಿ ಚಿಲ್ ಬೇಕಾಗೋರು ಫುಲ್ ಕಡಿಮೆ ಇಟ್ಕೊತಾರೆ. ಇದರಲ್ಲಿ ಇನ್ನೊಂದು ಏನಂದ್ರೆ, ಔಟ್ ಸೈಡ್ ಏರು ಮತ್ತೆ ಇನ್ಸೈಡ್ ಏರು ಆಟೋದಲ್ಲಿ ನೀವೇ ಅಡ್ಜಸ್ಟ್ ಮಾಡ್ಕೋಬೋದು. ಆಟೋ ಎ ಸಿಲಿ ಮಾತ್ರ ಇದು. ಆಟೋ ಎ ಸಿಲಿ ಅದು ಬಿಟ್ಟರೆ ಇನ್ನೆರಡರಲ್ಲಿ ಯಾವುದನ್ನು ಚೇಂಜ್ ಮಾಡ್ಕೊಳಕ್ ಆಗಲ್ಲ. ಏನಂದ್ರೆ ಮೋಡ್ ಚೇಂಜ್ ಮಾಡ್ತು ಅಂದ್ರೆ ಆಟೋ ಎ ಸಿ ಆಫ್ ಆಗುತ್ತೆ. ನೋಡಿ, ಆಟೋ ಎ ಸಿ ಆಫ್ ಆಯಿತು. ಇದು ಒಂದು ಎ ಸಿ ಟಿಪ್ಪು. ಇದು ಯೂಸ್ಫುಲ್ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹೀಗೆ ಪ್ರಾಬ್ಲಮ್ ಬರ್ತಾ ಇದೆ.